ಇಂಗ್ಲೀಷಲ್ಲಿ ನಮಗೆ ತುಂಬ ಮುಖ್ಯವಾಗಿ ಬೇಕಾಗಿರುವಂಥದ್ದು ಸ್ಪೆಲ್ಲಿಂಗ್ ರೂಲ್ಸ್. ಏನು? Spelling rules. Spelling rules ಅಂದ್ರೆ ಏನು? ಈಗ ಇಷ್ಟು ದಿನ ನೀವೆಲ್ಲ ಓದ್ಕೊಂಡ್ ಬಂದಿರೋದು ಏನು ಓದಿದ್ದೀರಾ? ಫೋನಿಕ್ಸ್, ಬ್ಲೆಂಡಿಂಗ್, ಫೋನೋಗ್ರಾಮ್ಸ್, ರೈಟ್? ಆಮೇಲೆ ಲೆಸನ್ಗಳನ್ನು ಓದ್ತಾ ಇದ್ವಿ, ರೈಟ್? ಈಗ ಇನ್ನೂ ಒಂದು ಹೆಜ್ಜೆ ಮುಂದೆ IPA ನಾನು ಮಾಡಿದ್ದೀನಿ, ಅದು ಬಿಟ್ಟು ನಾನು ಹೇಳ್ತಾ ಇರೋದು ಸ್ಪೆಲ್ಲಿಂಗ್ ರೂಲ್ಸ್. ಸ್ಪೆಲ್ಲಿಂಗ್ ರೂಲ್ಸ್ ಅಂದರೆ ಈ ಅಕ್ಷರ ಇಲ್ಲೇ ಬರಬೇಕು, ಇದ್ಯಾಕೆ? ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲೀಷ್ ಟ್ರೈನರ್ ಅನಿಲ್ ಕುಮಾರ್. BANNI ENGLISH KALIYONA ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I am here to teach English. ಸ್ನೇಹಿತರೆ, ಈ ವಿಡಿಯೋನ ದಯವಿಟ್ಟು ಕೊನೆ ತನಕ ನೋಡಿ, ಯಾಕೆಂದರೆ this is very important video. So ವಿಡಿಯೋಗೆ ಒಂದು ಲೈಕನ್ನು ಕೊಟ್ಬಿಡಿ ಈಗಲೇ, ಆ್ಯಂಡ್ ನಿಮಗೆ ಇಷ್ಟವಾದರೆ ಹಾಗೇನೇ ಈ ವಿಡಿಯೋನ ಶೇರ್ ಮಾಡಿ. ನಿಮಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Alright, so without any further ado, let's dive into the. Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷ್ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬರೀ ನಿಮಗೆ ABC ಮಾತ್ರ ಗೊತ್ತು ಅಥವಾ ABC ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABC ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸಕ್ಕೆ ಹೋಗಿರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಇಂಗ್ಲೀಷಲ್ಲಿ ನಮಗೆ ತುಂಬ ಮುಖ್ಯವಾಗಿ ಬೇಕಾಗಿರುವಂಥದ್ದು ಸ್ಪೆಲ್ಲಿಂಗ್ ರೂಲ್ಸ್. ಏನು? Spelling rules. Spelling rules ಅಂದ್ರೆ ಏನು? ಈಗ ಇಷ್ಟು ದಿನ ನೀವೆಲ್ಲ ಓದ್ಕೊಂಡ್ ಬಂದಿರೋದು ಏನು ಓದಿದ್ದೀರಾ? ಫೋನಿಕ್ಸ್, ಬ್ಲೆಂಡಿಂಗ್, ಫೋನೋಗ್ರಾಮ್ಸ್, ರೈಟ್? ಆಮೇಲೆ ಲೆಸನ್ಗಳನ್ನು ಓದ್ತಾ ಇದ್ವಿ, ರೈಟ್? ಈಗ ಇನ್ನೂ ಒಂದು ಹೆಜ್ಜೆ ಮುಂದೆ IPA ನಾನು ಮಾಡಿದ್ದೀನಿ, ಅದು ಬಿಟ್ಟು ನಾನು ಹೇಳ್ತಾ ಇರೋದು ಸ್ಪೆಲ್ಲಿಂಗ್ ರೂಲ್ಸ್. ಸ್ಪೆಲ್ಲಿಂಗ್ ರೂಲ್ಸ್ ಅಂದರೆ ಈ ಅಕ್ಷರ ಇಲ್ಲೇ ಬರಬೇಕು, ಇದ್ಯಾಕೆ ಸ್ಪೆಲ್ಲಿಂಗ್ ಹಿಂಗಿದೆ? ಓಕೆ, ಈ ಸ್ಪೆಲ್ಲಿಂಗ್ ಯಾಕೆ ಈ ಥರ ಇದೆ? ಈ ಸ್ಪೆಲ್ಲಿಂಗ್ ಆ ಕಡೆ ಹಾಕಿದ್ರೆ ಏನಾಗುತ್ತೆ? ಇದು ಫಸ್ಟಿಗಿದ್ರೆ ಏನಾಗುತ್ತೆ? ಲಾಸ್ಟಿಗಿದ್ರೆ ಏನಾಗುತ್ತೆ? ಅಥವಾ ಯಾವ ಅಕ್ಷರ ಸೈಲೆಂಟ್ ಆಗುತ್ತೆ? ಸೈಲೆಂಟು ಅದು ಸ್ಪೆಲ್ಲಿಂಗ್ ರೂಲಲ್ಲೇ ಬರುತ್ತೆ, ಬಟ್ ಸೈಲೆಂಟ್ ವರ್ಡ್ಸ್ ಅಂತ ಸಪ್ರೇಟಾಗಿ ಹೇಳ್ತೀವಿ. ಬಟ್ ಸ್ಪೆಲ್ಲಿಂಗ್ ರೂಲ್ ಅಂತ ಹೇಳಿದಾಗ ಅದು ಹಾಗೆ ಬರಬೇಕು, ಹಿಂಗೆ ಬರಬೇಕು. ನಿಯಮ, ರೂಲ್ ಅಂದರೆ ಏನು? ನಿಯಮ ಅಲ್ವಾ? ಓಕೆ, ಸೊ ಇವತ್ತಿನ ಕ್ಲಾಸಲ್ಲಿ ನಾವು ರೂಲ್ಸನ್ನು ನೋಡೋಣ. ರೂಲ್ಸು ತುಂಬ ಇದೆ ರೂಲ್ಸು, ಆದರೆ ಒಂದಷ್ಟು ರೂಲ್ಸನ್ನು ನಾವು ಕಲ್ತ್ಕೊಂಡ್ರೆ ನಮಗೆ ಅನುಕೂಲ ಆಗುತ್ತೆ. ಓಕೆನಾ? ಸೊ ಈಗ ಫಸ್ಟ್ ರೂಲ್ ನೋಡಿ. ಫಸ್ಟ್ ರೂಲ್ ಏನು ಹೇಳುತ್ತೆ? First rule, English words do not end with letters J, I, V, U. English words do not end with letters J, I, V, U ಅಂದ್ರೆ ಏನರ್ಥ? ಇಂಗ್ಲಿಷ್ ಪದಗಳು J, I, V, U ಅಕ್ಷರಗಳೊಂದಿಗೆ ಕೊನೆಗೊಳ್ಳುವುದಿಲ್ಲ.
ಜೆ ಅಲ್ಲಿ ಎಂಡ್ ಆಗಲ್ಲ ವರ್ಡ್, I ಅಲ್ಲಿ ಎಂಡ್ ಆಗಲ್ಲ, ವಿ ಅಲ್ಲಿ ಎಂಡ್ ಆಗಲ್ಲ, ಯು ಅಲ್ಲಿ ಎಂಡ್ ಆಗಲ್ಲ. ಓಕೆ, ಸೊ ನೋಡೋಣ. ಹಾಗಾದ್ರೆ ಜೆ ಅನ್ನೋ ಅಕ್ಷರದ ಶಬ್ದ ಏನು? ಜೆ ಅನ್ನೋ ಅಕ್ಷರದ ಶಬ್ದ ಏನು? ಜ ಅಲ್ವಾ? ಹಾಗಾದ್ರೆ ಜ ಅಂತ ಪದದಲ್ಲಿ ಜ ಅಂತ ಅಕ್ಷರ ಬರೋದೇ ಇಲ್ವಾ? ಅಕ್ಷರ, I mean ಶಬ್ದ ಬರೋದೇ ಇಲ್ವಾ? ಬರುತ್ತೆ. ಆದರೆ ಜ ಅಂತ ಬಂದಾಗ ನಾವು ಯೂಸ್ ಮಾಡಬೇಕಾಗಿರೋದು ಏನು? ಅದಕ್ಕೆ ಆಪ್ಷನ್ಸ್ ಇದೆ. ಜ ಅಂತ ಸೌಂಡ್ ಬಂತಾ? ಈಗ ಉದಾಹರಣೆಗೆ judge, fridge, badge, age, wage, rage, ಜ ಜ ಬರ್ತಾ ಇದೆ. ಅದಕ್ಕೆ ನಾವೇನು ಯೂಸ್ ಮಾಡಬೇಕು? ಆಗ ಅದಕ್ಕೆ ಆಪ್ಷನ್ ಇರೋದೇನು ನಿಮಗೆ? Either GE or DGE. Okay, so ಇದೇನು ಹೇಳ್ತಾರೆ rule? The following words end with letters either GE or DGE. ಅಂದರೆ GE ಅಥವಾ DGE with J sound. ಒಂದು GE ಇರಬೇಕು ನಿಮಗೆ ಅಲ್ಲಿ, ಇಲ್ಲ DGE ಇರಬೇಕು. ಜ ಸೌಂಡ್ ಬರಬೇಕು ಅಂದರೆ ನೀವು ಡೈರೆಕ್ಟಾಗಿ ಜೆ ಹಾಕೋಕ್ಕಾಗಲ್ಲ. ಓಕೆ, ಹಾಗೆ ನೋಡೋದಾದರೆ ನಾನು ಹೇಳಿದ್ದು ಇಂಗ್ಲೀಷ್ ವರ್ಡ್ಸ್, ಇಂಗ್ಲೀಷ್ ವರ್ಡ್ಸ್ ಅಂತ ಹೇಳ್ತಾ ಇದ್ದೀನಿ. ಈಗ ಎಕ್ಸಾಂಪಲ್ ಹೇಳಬೇಕು ಅಂದರೆ RAJ, Raj ಅಂತಿದೆ. ರಾಜ್, ರಾಜ್ಕುಮಾರ್ ಅಂತ ಹೇಳ್ಬೇಕಾದ್ರೆ ರಾಜ್ ಅಂತ, ಬರೀ ರಾಜ್, ಮನೋಜ್, ರಾಜ್, ಮನೋಜ್, ಸೂರಜ್, ಇವೆಲ್ಲ ಹೆಸರುಗಳು. ಅದು ಇಂಡಿಯನ್ ಫಾರಿನ್ ನೇಮ್ಸ್ ಅಲ್ಲ, I mean English names ಅಲ್ಲ, ಅದು ಇಂಡಿಯನ್ ನೇಮ್ಸ್, ರೈಟ್? ಬಟ್ ಇದನ್ನ ನಾವು ತಗೊಳ್ಳೋ ಹಾಗಿಲ್ಲ, because these are not English words. ನಾವು ಹೇಳೋದು ಏನು ಅಂತ ಹೇಳಿದ್ರೆ, English words do not end with letters J, I, V, U. Okay, so ಫಸ್ಟಿಗೆ ನಾವು ಜೆ ತಗೊಳ್ಳೋಣ. ಜೆ, ಓಕೆ, ಜೆ ತಗೊಂಡಾಗ ಇಲ್ಲಿ ಲಾರ್ಜ್ ಅಂತಿದೆ. ಇಲ್ಲಿ ಸೌಂಡ್ ಇದ್ರದ್ದು ನೋಡಿ, ಲಾರ್ಜ್, ಲಾರ್ಜ್. ಓಕೆ ಓಕೆ, ಗೊತ್ತಾಯ್ತಲ್ಲ? ಜ ಸೌಂಡ್ ಬರುತ್ತೆ, ಜ ಸೌಂಡ್ ಬರೋದಿಲ್ಲ ಅಂತಲ್ಲ ನಾನು ಹೇಳ್ತಾ ಇರೋದು, ಜೆ ಅಕ್ಷರ ಬರೋದಿಲ್ಲ. ಕನ್ಫ್ಯೂಸ್ ಮಾಡ್ಕೋಬೇಡಿ, ಇಂಗ್ಲೀಷಲ್ಲಿ ಜ ಅನ್ನೋ ಸೌಂಡೇ ಇಲ್ವಾ? ಹಾಗಲ್ಲ. ಸೊ ಇದು ನೋಡಿ ಲಾರ್ಜ್, ಇದು ಚಾರ್ಜ್, ಜ ಇದೆ ಇಲ್ಲಿ, ಜ ಇದೆ. ಇದು ಬಾರ್ಜ್, ಇದು ಎಜ್, ಇದು ಬ್ರೈಜ್, ಇದು ಏಜ್, ಇದು ಕೇಜ್, ಇದು page, huge, rage. J sound ಇದೆ, ಆದರೆ ಜೆ ಅಕ್ಷರ ಇಲ್ಲ ಅಲ್ವಾ? Large, charge, barge, edge, bridge, age, cage, page, huge, rage. ಜ ಜ ಜ ಸೌಂಡ್ ಇದೆ, ಬಟ್ ಇಲ್ಲೇನಿದೆ ಅಕ್ಷರ ಏನಿದೆ? GE, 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 GE. Rule ಏನು ಹೇಳುತ್ತೆ? ಒಂದು GE use ಮಾಡ್ಬೇಕು ನೀವು, ಇಲ್ಲ DG use ಮಾಡಬೇಕು. Got it? Okay, ಹಾಗೆ ಇದರಲ್ಲಿ ನೋಡಿ ನಾಲೆಜ್. ಸೊ ಇಲ್ಲಿ DGE ಇದೆ. ಈ DGE ನ ನಾವು ಏನಂತ ಪ್ರೊನೌನ್ಸ್ ಮಾಡ್ತೀವಿ? ಜ. ನಾನು ನಿಮಗೆ ಫೋನೋಗ್ರಾಮಲ್ಲೇ ಹೇಳ್ಕೊಟ್ಟಿದ್ದೆ, ರೈಟ್? DGE ಬಂದರೆ ಡಿ ಸೈಲೆಂಟ್ ಮಾಡಬೇಕು, ಬರೀ GE ಅಂತ ಅದನ್ನು ಮಾತ್ರ ಪ್ರೊನೌನ್ಸ್ ಮಾಡಬೇಕು, which is also again E is silent. ಇಲ್ಲಿ ಇನು ಸೈಲೆಂಟ್ ಆಗಿರುತ್ತೆ, ಇನ ನಾವು ಎ ಅಂತ ಹೇಳಲ್ಲ ಅಥವಾ ಇ ಅಂತ ಹೇಳೋದಿಲ್ಲ. ಸೊ ಡಿ ಮತ್ತು ಇ ಎರಡೂ ಸೈಲೆಂಟ್ ಆಗಿರುತ್ತೆ. ಜಿ ಶಬ್ದನ ನಾವು ಜ ಅಂತ ಹೇಳಬೇಕು. Example knowledge, knowledge, Hodge, ಬ್ಯಾಜ್, ಬ್ಯಾಡ್ಜ್ ಅಂತ ಹೇಳೋ ಅವಶ್ಯಕತೆ ಇಲ್ಲ, ಬ್ಯಾಜ್. ಡಾಜ್, ಜಡ್ಜ್, ನಾವು ಜಡ್ಜು ಅಂತ ಹೇಳ್ತೀವಿ. ಓಕೆ, ಜಡ್ಜ್ ನ್ಯಾಯಾಧೀಶ, ಅದನ್ನು ನೀವು ಡಿ ಸೈಲೆಂಟ್ ಮಾಡಿ ಜಡ್ಜ್ ಅಂತ ಹೇಳಿದ್ರು ಸಾಕು. ಫ್ರಿಡ್ಜ್, ಫ್ರಿಡ್ಜ್, ಅದನ್ನು ಫ್ರಿಡ್ಜ್ ಅಂತ ಹೇಳಬೇಕು. Lodge, lodge, lodge. Bridge, bridge, D silent ಮಾಡಬೇಕು. ವೆಜ್, ಗ್ರಜ್. ಸೊ ಇಲ್ಲಿ ಎಲ್ಲ ನೀವು ಡಿ ಸೈಲೆಂಟ್ ಮಾಡೋದಲ್ಲದೆ ಇನೂ ಸೈಲೆಂಟ್ ಆಗುತ್ತೆ, ಬರೀ ಡಿ ಜಿ ಸೌಂಡ್ ಆಗುತ್ತೆ. ಅದನ್ನು ನಾವೇನು ಹೇಳ್ತೀವಿ? ಜ ಅನ್ನೋ ಸೌಂಡ್ ಹೇಳ್ತೀವಿ. ಜೆ ಬದಲು ಅಲ್ಲಿ ನಾವು ಜಿನ ಜ ಅಂತ ಹೇಳ್ತೀವಿ. ಇಲ್ಲೆಲ್ಲ ಇನೂ ಸೈಲೆಂಟ್ ಆಗಿರುತ್ತೆ, ಡಿನೂ ಸೈಲೆಂಟ್ ಆಗಿರುತ್ತೆ. ಓಕೆ, ಅರ್ಥ ಆಯ್ತಾ ಎಲ್ರಿಗೂ? ಓಕೆ, ನಾವು ಇದರಲ್ಲಿ ನೋಡಿ, village, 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 message, message, vintage, vintage, image, image, hinge, hinge, image, image repeat ಆಗಿದೆಯಾ? Okay, wage, sage, huge, rage. ಇಲ್ಲ ಏನಿದೆ? ಜ್ ಸೌಂಡ್ ಇದೆ, ಆದರೆ ಏನಿದೆ? Again G E G E G E G E. ನಾನು ಎಕ್ಸಾಂಪಲ್ ಜಾಸ್ತಿ ಕೊಟ್ಟಿದ್ದೀನಿ ಅಷ್ಟೇ. ಇದೇ ಜಿ ಇನೇ ಇಲ್ಲೂ ಬರುತ್ತೆ, ಇಲ್ಲೂ ಜಿ ಬರುತ್ತೆ, ಇಲ್ಲಿ ಡಿ ಜಿ ಬರುತ್ತೆ. ವೇಜ್, ಸೇಜ್, ಹ್ಯೂಜ್, ಹ್ಯೂಜ್. ಅರ್ಥ ಆಯ್ತಲ್ಲ? ಯಾವುದೇ ಇಂಗ್ಲಿಷ್ ಪದದಲ್ಲಿ ನೀವು ಜೆನ ಕೊನೆಯಲ್ಲಿ ಹಾಕೋ ಹಾಗೆ ಇಲ್ಲ. Is that clear? ಎಲ್ರಿಗೂ ಅರ್ಥ ಆಯ್ತಲ್ಲ ಇದು? ಇನ್ನು ಯಾರಿಗಾದ್ರು ಡೌಟ್ ಇದೆಯಾ ಇದ್ರ ಈ ಟಾಪಿಕಲ್ಲಿ, ಅಲ್ಲ ಈ ರೂಲಲ್ಲಿ? Shall we move next rule? Next rule ಅಂದರೆ ಇದೇ ರೂಲು. I ನೋಡೋಣ. ಐ ಬರೋ ಜಾಗದಲ್ಲಿ ನಾವು ಏನು ಹಾಕಬೇಕು? ಏನಾದ್ರು ಡೌಟ್ ಇದೆಯಾ ಯಾರಿಗಾದ್ರು?
ಸರ್, ಜೆ ಹಂಗಂದ್ರೆ ಉಪಯೋಗಿಸೋದೇ ಇಲ್ಲ ಸರ್ ನಾವು ಏನಕ್ಕೂ.
ಏನಕ್ಕೂ ಅಲ್ಲ. ಕನ್ನಡದಲ್ಲಿ ಇನ್ನೊಂದ್ಸಲ ಓದಿ. ಇಂಗ್ಲಿಷ್ ಪದಗಳು ಜೆ I V U ಅಕ್ಷರಗಳೊಂದಿಗೆ ಕೊನೆಗೊಳ್ಳುವುದಿಲ್ಲ, ಕೊನೆಗೊಳ್ಳುವುದಿಲ್ಲ.
ರಾಜ್ ಅನ್ನೋದು ಜೆ ಅಂತ ಲಾಸ್ಟಲ್ಲಿ ಎಂಡ್ ಆಗುತ್ತಲ್ಲ ಸರ್.
ನಾನು ಎಕ್ಸ್ಪ್ಲೈನ್
ಹೇಳಿದ್ರಲ್ಲಪ್ಪ, ಕನ್ನಡ ಪದಗಳು ಬಿಟ್ಟು ಇಂಗ್ಲೀಷ್ ಪದ.
ಅಲ್ಲ, ನೀವು ಎಲ್ಲಿರ್ತೀರಾ ಕರೆಕ್ಟಾಗಿ? ನೀವು ಅದನ್ನ 3-4 ಸಲ ಹೇಳಿದ್ದೀನಿ, ಅದು ಬರ್ದಿದ್ದೀನಿ ಇಲ್ಲಿ, ಎಂಡ್ ಆಗಲ್ಲ ಅಂತ ಹೇಳ್ತಾ ಇದ್ದೀನಿ. ಇದು ಕನ್ನಡ ಇಂಗ್ಲಿಷ್ ಪದ ಅಲ್ವಲ್ಲ, ಇಂಗ್ಲಿಷ್ ಪದಗಳು ತಾನೆ.
ಸರಿ ಸರ್, ಓಕೆ ಸರ್.
ರಾಜ್, ಮನೋಜ್, ಸರಿಯಾಗಿ ಕೇಳಿಸ್ಕೊಳ್ಳಲ್ವಾ ಹೇಗೆ? ನೋಡಿ, ಇದೆಲ್ಲ ಇಂಗ್ಲಿಷ್ ಪದಗಳಲ್ಲ. ಇಲ್ಲೇನು ಬರ್ದಿರೋದು ಇಂಗ್ಲಿಷ್ ಪದಗಳು, ಇಂಗ್ಲಿಷ್ ಪದಗಳು ಮಾತ್ರ. ನೀವು ಕನ್ನಡದಲ್ಲಿ ಕನ್ನಡ ಪದಗಳ I mean ಹೆಸರುಗಳು, ಇಂಡಿಯನ್ ಹೆಸರುಗಳು ಹೇಳಿದ್ನಲ್ಲ, ಮನೋಜ್, ಸೂರಜ್, ರಾಜ್, ಇದು ಇಂಗ್ಲಿಷ್ ಪದ ಅಲ್ವಲ್ಲ, ನಾವು ಹಾಕೊಂಡಿರೋದಷ್ಟೇ ನಮ್ಮ ಅನುಕೂಲಕ್ಕೆ. ಇದು ಮನೋಜ್ ಅಂತ ಹೇಳಬೇಕು ಅಂದ್ರೆ ಆಕ್ಚುಲಿ ಅದು ಇಂಗ್ಲೀಷಲ್ಲಿ ನೀವು ಓದಬೇಕು ಅಂದ್ರೆ MA ಮ್ಯಾ ಆಗುತ್ತೆ, ಮ್ಯಾ ನಾಜ್, ಮ್ಯಾನಾಜ್ ಆಗುತ್ತೆ ಅದು. ಇದು SU, SU ಬಂದಾಗ ಸೂರ್ಯ ಬರ್ಬೇಕಂತಿಲ್ಲ, SU ಬಂದಾಗ ಸ ಅಂತ ಹೇಳ್ತೀವಿ ನಾವು, SUN sun, SUPPR supper. Okay, ಅದು ಸ ಸರಾಜ್ ಆದರೂ ಆಗ್ಬೋದು. ಇದು ರಾಜ್, ರಾಜ್ ಇರೋದು ರಾಜ್ ಆಗ್ಬೋದು. ಓಕೆ, ರೈಟ್. ಈಗ ಇಲ್ಲಿ ಎಕ್ಸೆಪ್ಷನ್ಸ್ ಅಂತ ಒಂದು ಕಾಲಮ್ ಇದೆ. ಎಕ್ಸೆಪ್ಷನ್ಸ್ ಅಂದರೆ ಅದನ್ನು ಹೊರತುಪಡಿಸಿ. ಓಕೆ, ಅದು ನೆಕ್ಸ್ಟ್ ರೂಲಲ್ಲಿ ನಿಮಗೆ ಗೊತ್ತಾಗುತ್ತೆ. ಈಗ ನೋಡಿ, ಗೊತ್ತಾಯ್ತಲ್ವಾ? ಹಾಂ, ಇದು ಗೊತ್ತಾಯ್ತಲ್ವಾ? ಹೆಸರುಗಳು, ಇಂಡಿಯನ್ ಹೆಸರುಗಳನ್ನು ನಾವು ಕನ್ಸಿಡರ್ ಮಾಡೋ ಹಾಗಿಲ್ಲ. ಓಕೆ, ಈಗ ನೆಕ್ಸ್ಟ್ ನಾವು ಐ ನೋಡೋಣ. ಜೆ ಆಯಿತು. ಹಾಂ, ಪಾರ್ವತಿ ಮೇಡಮ್, ನೀವು ಅನ್ಸುತ್ತೆ ಕೇಳಿದ್ದಲ್ವಾ, ಜೆನ ನಾವು ಯೂಸ್ ಮಾಡೋದೇ ಇಲ್ವಾ ಅಂತ.
ಹ್ಞೂ ಸರ್.
ಎಂಡಲ್ಲಿ ಯೂಸ್ ಮಾಡಲ್ಲ ಅಂತ ನಾನು ಹೇಳ್ತಾ ಇರೋದು. ದಯವಿಟ್ಟು ಟಾಪಿಕ್ನ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಎಂಡಲ್ಲಿ ಕೊನೆಗೊಳ್ಳುವುದಿಲ್ಲ ಅಂತ ಇಷ್ಟು ದೊಡ್ಡದಾಗಿ ಬರ್ದಿದ್ದೀನಿ, ಕನ್ಫ್ಯೂಸ್ ಆಗಬಾರ್ದು ನಿಮಗೆ ಅಂತ. ಓಕೆ, ರೈಟ್. ಈಗ ಜೆ ಯೂಸ್ ಮಾಡ್ತೀವಿ, ಮಧ್ಯದಲ್ಲಿ ಬರುತ್ತೆ, ಫಸ್ಟಲ್ಲಿ ಬರುತ್ತೆ, ಅದರ ಕೊನೆಯಲ್ಲಿ ಬರೋದಿಲ್ಲ. ಓಕೆ, ನೆಕ್ಸ್ಟ್ ನೋಡೋಣ. ಈಗ ಜೆ ಆಯಿತು, ನೆಕ್ಸ್ಟು I. English ಪದಗಳು JIVU ಅಕ್ಷರಗಳೊಂದಿಗೆ ಕೊನೆಗೊಳ್ಳುವುದಿಲ್ಲ. ಅದರಲ್ಲಿ ನಾವೇನೀಗ ಐ ತಗೊಳ್ಳೋಣ. I Akshara, I ಅಕ್ಷರ ಬಂದಾಗ ಅಲ್ಲ, ಐ ಅಕ್ಷರದಲ್ಲಿ ಕೊನೆಗೊಳ್ಳುವುದಿಲ್ಲ ಒಂದು, ಬಟ್ I ಅಂತ ನಮಗೆ ಹೇಳಬೇಕಾದ್ರೆ ಈಗ ಐ ಅನ್ನೋ ಅಕ್ಷರಕ್ಕೆ ಎಷ್ಟು ಸೌಂಡ್ ಇದೆ ಅಂತ ನಾನು ಹೇಳಿದೆ ನಿಮಗೆ. ಐ ಅನ್ನೋ ಅಕ್ಷರಕ್ಕೆ ಒಂದು ಇ ಅಥವಾ ಐ, ಇವೆರಡು ಸೌಂಡ್ ಇದೆ ಐಗೆ ಅಲ್ವಾ? ಐಗೆ ಎರಡು ಸೌಂಡ್ ಇದೆ, ಇ ಅಥವಾ I. Okay, so E ಅಂತ ಬರುತ್ತೆ ಅಂತ ಇಟ್ಕೊಳ್ಳಿ. ಇ, ಈಗ ನಾವು ಐ ಹಾಕಲೇಬೇಕು. ಈಗ ಉದಾಹರಣೆಗೆ ಸಿ ಟಿ, ಸಿಟಿ, ಇಲ್ಲಿ CIE ಇದೆ, ಇಲ್ಲಿ ಸಿಟಿ ಇ ಇದೆ, ಬಟ್ ಇಲ್ಲಿ ನಾವು ವೈ ಹಾಕೊಂಡಿದ್ದೀವಿ. ಯಾಕೆಂದರೆ ಇಂಗ್ಲೀಷು ರೂಲ್ ಹೇಳುತ್ತದು, ಯಾವುದೇ ಪದ ಇಂಗ್ಲೀಷಲ್ಲಿ ಐಯಲ್ಲಿ ಎಂಡ್ ಆಗೋದಿಲ್ಲ. ಯಾವುದೇ ಪದ ಅಂತಲ್ಲ, ಇಂಗ್ಲೀಷ್ ಪದಗಳಲ್ಲಿ ಐಯಲ್ಲಿ ಎಂಡ್ ಆಗೋದಿಲ್ಲ. ಇದು ರೂಲು, ನಿಯಮ. ಓಕೆ, ಸೊ ಇಲ್ಲಿ ನಮಗೆ ಎನಿ, ಎ ನಿ, ಇದರ ಶಬ್ದ ಏನಿದೆ? ಈ ಕಾರ ಇದೆ, ಇ, ಇ ಬರಲೇಬೇಕಲ್ವ ಅಲ್ಲಿ? ಎ ನಿ, ANIE, sorry ANI ಅಂತ ಬರಿಬೋದಾ? ಬರೆಯೋಕ್ಕಾಗಲ್ಲ. ಇದನ್ನೇ ನಾವು ANI ಅಂತ ಬರಿಬೋದಾ? ಇದು ಅನಿ, ಆನಿ ಆಗುತ್ತೆ. ಬಟ್ ಆ ರೂಲ್ ಪ್ರಕಾರ ನಾವು I use ಮಾಡೋ ಹಾಗೆ ಇಲ್ಲ. ಹಾಗಾದ್ರೆ ಏನು ಯೂಸ್ ಮಾಡಬೇಕು? ಐ ಬದಲು ನಾವು ವೈ ಯೂಸ್ ಮಾಡಬೇಕು. ಐ ಬದಲು ಏನು ಯೂಸ್ ಮಾಡಬೇಕು? ವೈ ಯೂಸ್ ಮಾಡಬೇಕು. ಇಲ್ಲೇನಿದೆ? Any Y, many Y, Amy Y, family Y, baby Y, daddy Y, mummy Y, body Y, city Y, lazy Y. ಈ ಕಾರ ಬರ್ತಾ ಇದೆ, ಬಟ್ ವೈ ಇದೆ ಅಲ್ಲಿ. ಓಕೆ, ಈ ಕಾರ ಬರ್ತಾ ಇದೆ, lazy E, many E. So I ತಾನೇ ಬರ್ಬೇಕಲ್ಲಿ, ಐ ಬರೋದಿಲ್ಲ because of the rule, ಬರೋ ಹಾಗೆ ಇಲ್ಲ. Okay, next duty, holy, busy, pony, pity, envy, berry, army, very, ugly, tidy. ಇಲ್ಲೂ ನಿಮಗೆ ನೋಡಿ ಐ ಇಲ್ಲ. ಡ್ಯೂಟಿನ ನೀವು ಈ ಥರ ಬರಿಬೋದಲ್ವಾ? ಡ್ಯೂಟಿ, ಹೋಲಿ, ಹೋಲಿನ ಈ ಥರ ಬರಿಬೋದು. ಬ್ಯುಸಿ, ಈ ಥರ ಬರಿಬೋದಲ್ವಾ? ಆದರೆ ಬರೆಯೋ ಹಾಗಿಲ್ಲ. ಯಾಕೆ ಅಂದರೆ ರೂಲ್ ಹೇಳುತ್ತೆ ಏನೋ, English words do not end with letters J I V U, right? Okay, next ಇಲ್ಲಿ ನೋಡಿ. ಸೊ ಇಲ್ಲಿ ನಾವು ಇದು ಎನಿ, ಮೆನಿ ಅಂತಿದೆ. ಇಲ್ಲಿ ವೈ ಬಂದಿದೆ. ವೈ ಸೌಂಡ್ ಏನಿದೆ ಇಲ್ಲಿ? ಎಲ್ಲ ನಿಮಗೆ ವೈ ಸೌಂಡು ಇ ಬರುತ್ತೆ. ಇದೆಲ್ಲ E, Amy, family, baby. Y sound ಏನು ಬರ್ತಾ ಇದೆ ಇಲ್ಲಿ? ಇ ಇ ಇ ಅಂತ ಬರ್ತಾ ಇದೆ. ಆದರೆ ಇಲ್ಲಿ ವೈ ಸೌಂಡ್ ಬೇರೆ ಆಗುತ್ತೆ. ಇದು ಟ್ರೈ, ಟ್ರೈ ಅಂದರೆ ಈ ಸೌಂಡ್ ಏನು ಬರ್ತಾ ಇದೆ ನಿಮಗೆ? ಐ. ಕೊನೆ ಸೌಂಡ್ ಏನು? ಲಾಸ್ಟ್ ಸೌಂಡ್ ಏನು ಬರ್ತಾ ಇದೆ? I I I ಅಂತಲ್ವಾ? ಟ್ರೈ. ಇದು fry, shy, my, Y, cry. ಇದು dry, sky, fly, rely, reply. ಎಲ್ಲ ಏನು ಬರ್ತಾ ಇದೆ? I I I ಅಂತ ಬರ್ತಾ ಇದೆ sound. Try, try, fry, shy, my, Y, cry, I I I. Duty, holy, busy, pony, pity, envy, berry, army, E E E. So I and E ಎರಡು ಸೌಂಡ್ ಬರ್ತಾ ಇದೆ. ಆದರೆ ನಾವಲ್ಲಿ I use ಮಾಡೋ ಹಾಗಿಲ್ಲ ಅಂತ ರೂಲ್ ಹೇಳುತ್ತೆ. Got that? ಅರ್ಥ ಆಯ್ತಲ್ಲ? ಅರ್ಥ ಆಯ್ತಾ? ಆದರೆ ಕೆಲವು ಪದಗಳಿದಾವೆ, ಆ ಪದಗಳಲ್ಲಿ ಐ ಬರುತ್ತೆ ಹೊರತುಪಡಿಸಿ. ಸೊ ಎಕ್ಸೆಪ್ಷನ್ಸ್ ಇಂಗ್ಲೀಷ್ ರೂಲಲ್ಲಿ, I mean spelling ರೂಲ್ಸಲ್ಲಿ ಬಹಳ ಎಕ್ಸೆಪ್ಷನ್ಸ್ ಇರುತ್ತೆ. 100% ಅಲ್ಲ ಅದು, ಎಕ್ಸೆಪ್ಷನ್ಸ್ ಇರುತ್ತೆ. ಎಕ್ಸೆಪ್ಷನ್ಸ್ ಅಂದ್ರೆ ಏನು? ಹೊರತುಪಡಿಸಿ. ಅಂದರೆ ಈ ಪದಗಳನ್ನು ಹೊರತುಪಡಿಸಿ ಇನ್ನು ಯಾವುದೇ ಪದಗಳಲ್ಲಿ ಐ ಹಾಕೋ ಹಾಗೆ ಇಲ್ಲ ನೀವು ಕೊನೆಯಲ್ಲಿ. Got it? ಅರ್ಥ ಆಯ್ತಾ? ಈ ಪದಗಳನ್ನು ಹೊರತುಪಡಿಸಿ ಬೇರೆ ಯಾವುದೇ ಪದಗಳಲ್ಲಿ ನೀವು ಐ ಹಾಕೋ ಹಾಗೆ ಇಲ್ಲ. ಯಾಕೆಂದ್ರೆ ಈ ಪದಗಳು ಇಂಗ್ಲಿಷ್ ಪದಗಳಲ್ಲ, ಬೇರೆ ಭಾಷೆಯಿಂದ ಅದನ್ನ ತಗೊಂಡಿರೋದು. ಒಂದು ಫ್ರೆಂಚ್ ಇರ್ಬೋದು, ಜರ್ಮನ್ ಇರ್ಬೋದು, ಗ್ರೀಕ್ ಇರ್ಬೋದು. ಈ ಭಾಷೆಗಳಿಂದ ಈ ಪದಗಳು ಬಂದಿರೋ ಕಾರಣ ಈಗ ನಿಮಗೆ ಗೊತ್ತಿರ್ಬೋದು, ಕನ್ನಡದಲ್ಲಿ ಎಷ್ಟೋ ಪದಗಳನ್ನು ಸಂಸ್ಕೃತ, I mean Hindi ರೂಪದಲ್ಲೇ ಬರುತ್ತೆ. ಕೆಲವುದೆಲ್ಲ ಆಜು ಬಾಜು ಅಂತ ಯೂಸ್ ಮಾಡ್ತಾರೆ, ಅದು ಹಿಂದಿ ಪದ.
ಅಭಿಲೇಖಾಲಯ.
ಹಾ,
ಅಭಿಲೇಖಾಲಯ ಹಿಂದಿ ಭಾಷೆನ ಸರ್.
ಯಾವ ಭಾಷೆ?
ಅದು ಅಭಿಲೇಖಾಲಯ, ರೆಕಾರ್ಡ್ ರೂಮ್ ಅಂತೀವಲ್ಲ ಸರ್ ನಾವು, ಅದು ಅಭಿಲೇಖಾಲಯ ಹಿಂದಿ ಒಳಗೆ ಐತಿ ಸರ್ ಅದು.
ಯಾವ ಪದ? ಹೌದಾ? ಹಾಂ, ಹೌದೇನು ಗೊತ್ತಾ? ಹೌದು, ಕೆಲವು ಪದಗಳು ಹಾಗಿದ್ದಾವೆ, ಕೆಲವು ಬಹಳಷ್ಟು ಪದಗಳಿದ್ದಾವೆ, ಅದು ಆಡು ಭಾಷೆಯಲ್ಲಿ ಬಂದ್ಬಿಡ್ತವೆ. ಅದು ಬಂದಿರುವಂಥದ್ದು ಬೇರೆ ಭಾಷೆಯ ಪ್ರಭಾವ ಆಗಿರುವುದು. ಹಾಗಾಗಿ ಇಂಗ್ಲೀಷ್ ಅನ್ನೋದು ಅದಾಗೆ ಹುಟ್ಕೊಂಡಿಲ್ಲ, ಬಟ್ ಅದು ಹುಟ್ಕೊಂಡಿದ್ರು ಅದಕ್ಕೆ ತುಂಬ ಭಾಷೆಗಳ ಪ್ರಭಾವ ಇದೆ. ಫ್ರೆಂಚು, ಜರ್ಮನ್ನು, ಗ್ರೀಕು ಎಲ್ಲ ಪ್ರಭಾವ ಇರೋದ್ರಿಂದ ತುಂಬ ಪದಗಳು ಫ್ರೆಂಚಿಂದ ಬಂದಿರ್ತವೆ, ಇದರಿಂದ ಬಂದಿರುತ್ತೆ, ಗ್ರೀಕ್. ಹಾಗಾಗಿ ಬೇರೆ ಭಾಷೆಯಿಂದ ಬಂದಿರೋದ್ರಿಂದ ಆ ಪದಗಳು ಇಲ್ಲಿ ಬಂದಾಗ ಅದು ಚೇಂಜ್ ಆಗಿರಲ್ಲ, ಹಾಗೆ ಉಳ್ಕೊಂಡಿರ್ತವೆ. ಅದಕ್ಕೆ ಅದು ಎಕ್ಸೆಪ್ಷನ್ಸ್ ಅಂತ ಹೇಳ್ತೀವಿ. ಈಗ ಉದಾಹರಣೆಗೆ ಆಲಿಬಾಯ್ ಅಂತಾರೆ, ಇಲ್ಲಿ ಐ ಇದೆ, ಇದನ್ನು ನಾವು ಆಲಿಬಾಯ್ ಅಂತಾನೆ ಹೇಳಬೇಕು. ಐ I ಬರುತ್ತಲ್ಲಿ. ಇದು ಬ್ರಾಕ್ಲಿ, ಇದು ಬ್ರಾಕ್ಲಿ. ಇಲ್ಲಿ ಐ ಇದೆ, ಇಲ್ಲಿ ಇ ಇದೆ. Broccoli, alibi, broccoli. Chilli, chilli powder, I ಇದೆ. ಇಮೋಜಿ, ಇಮೋಜಿ ಅಂತ ಹೇಳ್ತಾರೆ. ಓಕೆ, ಸೊ ಆಲುಮ್ನಾಯ್, ಆಲುಮ್ನಾಯ್ ಅಥವಾ ಆಲುಮ್ನಿ ಅಂತಲೂ ಹೇಳ್ಬೋದು. Mini, mini actually English word minimum ಅನ್ನೋದನ್ನ ಮಿನಿ ಶಾರ್ಟ್ ಆಗಿ, ಮಿನಿ ಅಂದರೆ ಚಿಕ್ಕದು, ಆ ಮೀನಿಂಗಲ್ಲಿ ಬರುತ್ತೆ. ಟ್ಯಾಕ್ಸಿ, ಟ್ಯಾಕ್ಸಿ ಅನ್ನೋದು ಬರೀ ಟ್ಯಾಕ್ಸಿ ಅಲ್ಲ, ಟ್ಯಾಕ್ಸಿ ಅನ್ನೋದು ಟ್ಯಾಕ್ಸಿ ಕ್ಯಾಬ್. ಟ್ಯಾಕ್ಸಿ ಕ್ಯಾಬ್ನ ಶಾರ್ಟ್ ಮಾಡಿ ಟ್ಯಾಕ್ಸಿ ಅಂತ ಹೇಳೋದು. ಬಿಕಿನಿ, ಈಜು ಉಡುಗೆ. ಸ್ಪಗೆಟಿ, ಸ್ಪಗೆಟಿ ಅಂತ ಹೇಳಿದ್ರೆ ಅದು ಒಂದು ಫಾರಿನ್, I mean German ಅಥವಾ ಫ್ರೆಂಚ್ ಫುಡ್ ಅದು. It's nothing but ಇದು ನೂಡಲ್ಸ್, ನೂಡಲ್ಸ್ಗೆ ಸ್ಪಗೆಟಿ ಅಂತ ಹೇಳ್ತಾರೆ. ಓಕೆ, ನೆಕ್ಸ್ಟ್ ಪಾಪರಾಸಿ, ಪಾಪರಾಟ್ಸಿ ಅಂತ ಹೇಳ್ತಾರೆ. ಇಲ್ಯುಮಿನಾಟಿ, ಆಮೇಲೆ ಗ್ರಫಿಟಿ. ಓಕೆ, ಸೊ ಇದೆಲ್ಲ ಇಂಗ್ಲಿಷ್ ಪದಗಳಲ್ಲ, ಬೇರೆ ಭಾಷೆಯಿಂದ ಬಂದಿರೋದ್ರಿಂದ ಅದರಲ್ಲಿ ಐ ಇರುತ್ತೆ. ಆಲ್ಮೋಸ್ಟ್ ಇಷ್ಟೇ, ನನಗೆ ಹುಡುಕಿ ನನಗೆ ಸಿಕ್ಕಿರೋದ್ರಲ್ಲಿ ಇಷ್ಟೇ ಇರೋದು ಆಲ್ಮೋಸ್ಟ್. ಬಟ್ ಇದನ್ನು ಜಾಸ್ತಿ ಯೂಸ್ ಮಾಡೋದಿಲ್ಲ. Paparazzi, Illuminati, emoji, alumni, mini, taxi, bikini, chilli, broccoli. Alibi ಜಾಸ್ತಿ ಯೂಸ್ ಮಾಡೋದಿಲ್ಲ, ಸ್ಪಗೆಟಿ, ಗ್ರಾಫಿಟಿಯನ್ನು ಜಾಸ್ತಿ ಯೂಸ್ ಮಾಡೋದಿಲ್ಲ. ಓಕೆ, ಸೊ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಈ ವರ್ಡ್ಸ್ ನಿಮಗೆ ನೆನ್ಪಿಟ್ಕೊಂಡ್ರೆ ಸಾಕು. ಇಷ್ಟು ವರ್ಡ್ಸ್ ಬಿಟ್ಟು ಜಾಸ್ತಿ ವರ್ಡ್ಸ್ ಬರೋದಿಲ್ಲ. ಎಲ್ಲೋ ಒಂದು ಎರಡು ಎಕ್ಸ್ ಬಂದರೆ ಬರ್ಬೋದು, but not more than this. Okay, ಅರ್ಥ ಆಯ್ತಲ್ಲ? ಎಕ್ಸೆಪ್ಷನ್, ಎಕ್ಸೆಪ್ಷನ್ ನೀವು ಖಂಡಿತ ಪರಿಗಣಿಸಬೇಕು. ಯಾಕೆಂದರೆ ಎಕ್ಸೆಪ್ಷನ್ ಇಲ್ಲದೇ ಯಾವುದೇ ರೂಲ್ ಇಲ್ಲ. ಎಕ್ಸೆಪ್ಟ್ ಇದಕ್ಕಿಂತ ಮುಂಚೆ ಬಂದಿದ್ದು ಮಾತ್ರ ಎಕ್ಸೆಪ್ಷನ್ ಇಲ್ಲ. ಕೆಲವುದು ರೂಲ್ಸಿಗೆ ಎಕ್ಸೆಪ್ಷನ್ ಇರೋದಿಲ್ಲ, ತುಂಬ ರೂಲ್ಸಿಗೆ ಎಕ್ಸೆಪ್ಷನ್ ಇರುತ್ತೆ. ಅಂದರೆ in most of the cases, like ತುಂಬ ವರ್ಡ್ ಪದಗಳು ಈ ರೂಲು ಅಪ್ಲೈ ಆಗುತ್ತೆ, ಬಟ್ ಈ ಪದಗಳಿಗೆ ಆಗಲ್ಲ ಅನ್ನೋದು ಮೈಂಡಲ್ಲಿ ಇಟ್ಕೋಬೇಕು. ಮತ್ತೆ ಕೇಳಬೇಡಿ, ಸರ್ ಅದರಲ್ಲಿ ಯಾಕೆ ಐ ಬಂದಿದೆ, ನೀವು ಹೇಳಿದ್ರೆ ಐ ಬರಲ್ಲ ಅಂತ ಹೇಳಿದ್ರಲ್ಲ. ಹೌದಪ್ಪ, ಇದು ಬೇರೆ ಪದಗಳು, ಇಂಗ್ಲೀಷ್ ಪದಗಳಲ್ಲ, ಬೇರೆ ಭಾಷೆಯ ಪದಗಳಿಂದ ತಗೊಂಡಿರುವಂಥದ್ದು, ಹಾಗಾಗಿ ಅದಕ್ಕೆ ಐ ಇದೆ. ಅರ್ಥ ಆಯ್ತಲ್ವಾ? ಓಕೆ, ಗೊತ್ತಾಯ್ತಲ್ವಾ? ಹಾಂ, ಸೊ ಈಗ ನೋಡಿ, ಇದರಲ್ಲೇ ನೀವು ವೈ ಬಂದಾಗ ಇಲ್ಲಿ ಐ ಎಲ್ಲಿ ಬರುತ್ತೆ, ವೈ ಎಲ್ಲಿ ಬರುತ್ತೆ? ಈಗ ನೋಡಿ, ಇದು any, many, family, baby, daddy, mummy, body, city, lazy ಅಂತೆಲ್ಲ ಇದೆ, ರೈಟ್? ಇಲ್ಲಿ try, fry, shy, my, why, cry, dry ಅಂತಿದೆ. ಐ ಎಲ್ಲಿ ಬರುತ್ತೆ, ಇ ಎಲ್ಲಿ ಬರುತ್ತೆ? ಇಲ್ಲಿ ಇ ಇದೆ, ಇಲ್ಲಿ ಐ ಇದೆ. ಅದಕ್ಕೆ ಸಪ್ರೇಟ್ ಆಗಿ ಒಂದು ಸ್ಪೆಲ್ಲಿಂಗ್ ರೂಲ್ ಇದೆ, ಅದು ಅವಾಗ ನಿಮಗೆ ಗೊತ್ತಾಗುತ್ತೆ. ಆ್ಯಕ್ಚುಲಿ ಅದು ಸಿಲೆಬಲ್ ಕನ್ಸಿಡರ್ ಮಾಡಬೇಕು, ಆಮೇಲೆ short vowel, long vowel consider ಮಾಡಬೇಕು. ಅದೆಲ್ಲ ಸ್ವಲ್ಪ ಡೀಪಾಗಿ ಹೋಗಬೇಕಾಗುತ್ತೆ. ಐ ಎಲ್ಲಿ ಹೇಳಬೇಕು ಅಂದರೆ ವೈ ಬಂದಾಗ ನಾವು ಐ ಅಂತ ಎಲ್ಲಿ ಹೇಳಬೇಕು, ಇ ಅಂತ ಎಲ್ಲಿ ಹೇಳಬೇಕು, ಅದಕ್ಕೆ ಒಂದು ರೂಲ್ ಇದೆ. ಅದರಲ್ಲಿ ತುಂಬ ಎಕ್ಸೆಪ್ಷನ್ಸ್ ಇದೆ, ಅದನ್ನು ಆಮೇಲೆ ನೋಡೋಣ. ಓಕೆ, ಫಸ್ಟ್ ನಾವು ಇದನ್ನು ಮುಗಿಸ್ಕೊಳ್ಳೋಣ. ಜಿ ವು. ಸೊ ಜೆ ಆಯಿತು, ಐ ಆಯಿತು, ಜೆ ಆಯಿತು, ಐ ಆಯಿತು. ಈಗ ನೆಕ್ಸ್ಟ್ ನಮಗಿರೋದು V and U, V and U. Okay, next V. Again rule ಏನು? ಸೇಮ್ ರೂಲ್. ಇಂಗ್ಲೀಷ್ ಪದಗಳು JIVU ಅಕ್ಷರಗಳೊಂದಿಗೆ ಕೊನೆಗೊಳ್ಳಲ್ಲ. ಇಲ್ಲಿ ನಾವು ತಗೊಳ್ಳೋದು ವಿ. ಓಕೆ, ಸೊ ವಿ ಅಕ್ಷರನ ತಗೊಳ್ಳೋಣ. ಓಕೆ.
ಸರ್, ಫೋರ್ತ್ ಆಗ್ತಾ ಇಲ್ಲ.
ಫೋಟೋ ಬೇಕಾಗಲ್ಲ. ಯಾಕೆ ನಿಮಗೆ ಫೋಟೋ? ಏನಕ್ಕೆ ಫೋಟೋ ಬೇಕಾ?
ರೆಕಾರ್ಡಿಂಗ್ ಹಾಕಿ ಸರ್ ಕ್ಲಾಸ್.
ವಿಡಿಯೋ ಹಾಕ್ತೀನಲ್ವಾ?
ವಿಡಿಯೋ ಬಂದಿದೆ ಸರ್.
ವಿಡಿಯೋ ಹಾಕ್ತೀನಿ. ಮತ್ತು ಈ ಪದಗಳಿದಾವಲ್ಲ, ಈ ಪದಗಳದ್ದು ನಿಮಗೆ ಕನ್ನಡದಲ್ಲಿ ಟ್ರಾನ್ಸ್ಲೇಷನ್ ಬರುತ್ತೆ. ನಾನು ನಿಮಗೆ ಡಿಕ್ಟೇಷನ್ಗೆ ಹೆಂಗೆ ಕೊಡ್ತೀನಿ ಆ ಥರ. ಓಕೆ, ಯಾಕೆಂದರೆ ನಾನು ಬೋರ್ಡ್ ಮೇಲೆ ನಾನು ಫೋಟೋ ಬರೆದ್ರೂ ಇದೆಲ್ಲದ್ರದ್ದು ಬರಿತಾ ಇಲ್ವಲ್ಲ, ನಾನು ನಿಮಗೆ ಹೇಳ್ತಾ ಇದ್ದೀನಿ.
ಹಾಂ.
ನಮಗೆ ಇಲ್ಲಿ ರೂಲ್ ಮುಖ್ಯ, ಇದ್ರ ಪ್ರೊನೌನ್ಸಿಯೇಷನ್ ಅಲ್ಲ. ಪ್ರೊನೌನ್ಸಿಯೇಷನ್ ನಾನು ನಿಮಗೆ ಸಪ್ರೇಟಾಗಿ ಕಳಿಸ್ತೀನಿ.